ನಮಸ್ಕಾರ ಎಲ್ಲರಿಗೂ. ನಿಜವಾದ ಪ್ರೀತಿ ಶಾಶ್ವತವಾಗಿರಬೇಕಾದ್ರೆ ಪ್ರೀತಿಗಿಂತ ಮತ್ತೊಂದು ಮುಖ್ಯವಾದ ಗುಣ ಇರಬೇಕು. ಏಕೆಂದರೆ ಸಂಬಂಧವನ್ನು ಕೇವಲ ಭಾವನೆಗಳು ಮಾತ್ರ ಅಲ್ಲ, ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನಸ್ಸು ಬೆಳೆಯಬೇಕಾದ ಜಾಗ. ನೀವು ಪ್ರೀತಿಸುವ ವ್ಯಕ್ತಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಿದ್ದಾರಾ? ಅವ್ರ ನೋವು, ಸಂತೋಷ, ಮೌನವನ್ನು ನೀವು ಗ್ರಹಿಸ್ತಿದ್ದೀರಾ? ಸಾಕಷ್ಟು ಪ್ರೀತಿ ಇದ್ದರೂ ಹೊಂದಾಣಿಕೆ ಇಲ್ಲದ ಸಂಬಂಧ ಎಷ್ಟು ದಿನ ಉಳಿಯುತ್ತೆ? ನಿಜವಾದ ಹೊಂದಾಣಿಕೆ ಅಂದರೆ ಏನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಪ್ರೀತಿಯಲ್ಲಿ ನಿಜವಾದ ಹೊಂದಾಣಿಕೆಯ ಮಹತ್ವ. ಪ್ರೀತಿಯಲ್ಲಿ ನಿಜವಾದ ಹೊಂದಾಣಿಕೆ ಎಂದರೆ ಪರಿಪೂರ್ಣತೆಯನ್ನು ಹುಡುಕೋದಲ್ಲ, ಪರಸ್ಪರ ಇಬ್ಬರೂ ಅರ್ಥ ಮಾಡಿಕೊಳ್ಳೋದು ಎಂದರ್ಥ. ಪ್ರೀತಿ ಕೇವಲ ಭಾವನೆ ಅಲ್ಲ, ಅದನ್ನು ಉಳಿಸಿಕೊಳ್ಳಲು ತಾಳ್ಮೆ, ನಂಬಿಕೆ ಮತ್ತು ಸಂಭಾಷಣೆ ಅಗತ್ಯವಿದೆ. ಇಬ್ಬರ ಮನಸ್ಥಿತಿಯು ಒಂದೇ ರೀತಿ ಇರಬೇಕಂತೇನೂ ಇಲ್ಲ, ಆದರೆ ಯಾವುದೇ ಸಂಕಷ್ಟದ ಪರಿಸ್ಥಿತಿ ಎದುರಾದರೂ ಒಟ್ಟಿಗೆ ಹೆಜ್ಜೆ ಹಾಕುವ ದೃಢ ಸಂಕಲ್ಪ ಹೊಂದಿರಬೇಕು. ಮನಸ್ತಾಪವಾದಾಗ ವಾಗ್ವಾದ ಮಾಡಿಕೊಳ್ಳದೆ ಒಟ್ಟಿಗೆ ಕೂತು ಪ್ರೀತಿ ಮತ್ತು ಗೌರವದಿಂದಲೇ ಬಗೆಹರಿಸಿಕೊಳ್ಬೇಕು. ಪರಸ್ಪರ ಬದಲಾಗದೆ ಒಬ್ಬರಿಗಾಗಿ ಒಬ್ಬರು ಹೊಂದಿಕೊಳ್ಳೋದು ನಿಜವಾದ ಪ್ರೀತಿ. ನಿಮ್ಮ ಸಂಬಂಧ ಶಕ್ತಿಯಾಗಬೇಕಾದ್ರೆ ಪ್ರೀತಿಯಲ್ಲಿ ಸಮಾಧಾನ, ತ್ಯಾಗ ಮತ್ತು ನಗುವಿನ ಸ್ಪರ್ಶ ಇರಬೇಕು. ಒಬ್ಬರು ತಪ್ಪಿದಾಗ ಇನ್ನೊಬ್ಬರು ತಾಳ್ಮೆಯಿಂದ ವರ್ತಿಸಬೇಕು. ಹೀಗೆ ದಿನವೂ ಪರಸ್ಪರ ಅನುಸರಿಸಿಕೊಂಡು ಹೋಗೋದೇ ಹೊಂದಾಣಿಕೆಯ ನಿಜವಾದ ಅರ್ಥ. ಪರಸ್ಪರ ಮನಸ್ಸುಗಳು ಹೊಂದಾಣಿಕೆಯ ಶಕ್ತಿ ಹೊಂದಿರಬೇಕು. ಸಂಬಂಧಗಳು ಕೇವಲ ಸಂತೋಷದ ಕ್ಷಣಗಳ ಜೊತೆಗೆ ನಿರ್ಮಿತವಾಗೋದಿಲ್ಲ, ಅವು ದೌರ್ಬಲ್ಯ, ನೋವು ಮತ್ತು ಮನಸ್ತಾಪದ ಸಮಯದಲ್ಲೂ ಬಲವಾಗಿರಬೇಕು. ಅರ್ಥ ಮಾಡಿಕೊಳ್ಳೋದು ಹೊಂದಾಣಿಕೆಯ ಶಕ್ತಿ. ಒಬ್ಬರ ಮಾತನ್ನು ಇನ್ನೊಬ್ಬರು ಕೇಳೋದಕ್ಕಿಂತ ಅವರ ಮನಸ್ಸಿನೊಳಗಿನ ಭಾವನೆಗಳನ್ನು ಗ್ರಹಿಸಿದ್ರೆ ಆ ಸಂಬಂಧ ಹೆಚ್ಚು ಗಾಢವಾಗುತ್ತೆ. ನಿಜವಾದ ಪ್ರೀತಿ ಅಂದರೆ ಒಬ್ಬರು ಮೌನವಾದಾಗ ಇನ್ನೊಬ್ಬರು ಅವರ ಮೌನವನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಅಡಗಿದೆ. ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಎಡವುದಾಗ ಮಾತ್ರ ಆ ಪ್ರೀತಿ ಅವನತಿಯತ್ತ ಸಾಗುತ್ತೆ. ನಿಜವಾದ ಹೊಂದಾಣಿಕೆ ಎಂದರೆ ವ್ಯಕ್ತಿಯ ಮೇಲೆ ಅಧಿಕಾರ ಚಲಾಯಿಸೋದಲ್ಲ, ಅವರ ಭಾವನೆಗಳಿಗೆ ಸ್ಪಂದಿಸಿ ಜೊತೆಗೆ ನಡೆಯೋದು ಎಂದರ್ಥ. ನಿಜವಾದ ಪ್ರೀತಿ ಎಂದರೆ ಒಬ್ಬರಿಗೆ ನೋವಾದಾಗ ಇನ್ನೊಬ್ಬರ ಕಣ್ಣಂಚಲ್ಲಿ ಕಂಬನಿ ಮೂಡೋದೇ ನಿಜವಾದ ಪ್ರೀತಿ. ಪ್ರೀತಿ ಅರ್ಥ ಮಾಡಿಕೊಳ್ಳೋ ಮನಸ್ಸಿನಿಂದ ಬೆಳೀತದೆ. ಪ್ರೀತಿ ಅಂದರೆ ಪರಸ್ಪರ ಪರಿಪೂರ್ಣತೆ ಹುಡುಕೋದಲ್ಲ, ಗೊಂದಲವಿದ್ದರೂ ಕೂಡ ಆ ಪ್ರೀತಿಯನ್ನು ಹೇಗೆ ಕಾಪಾಡ್ಕೊಳ್ತೀವಿ ಎಂಬುದರಲ್ಲಿ ಅಡಗಿದೆ. ಸಂಬಂಧದಲ್ಲಿ ಒಬ್ಬರನ್ನೊಬ್ಬರು ತಿದ್ದಿಕೊಳ್ಳೋದಕ್ಕಿಂತ ಒಬ್ಬರ ಯೋಚನೆಗಳನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ನಿಜವಾದ ಪ್ರೀತಿ ಅಡಗಿದೆ. ಕೇವಲ ನಾವು ಮಾತುಗಳಿಂದ ಮಾತ್ರವಲ್ಲ, ಕಣ್ಣೋಟದಿಂದಲೂ ಹೃದಯದ ಭಾವನೆಗಳನ್ನು ವ್ಯಕ್ತಪಡಿಸ್ಬೋದು. ಪ್ರೀತಿ ಎಂದರೆ ಎರಡು ಹೃದಯಗಳು ಒಂದೇ ರೀತಿಯಾಗಿ ಯೋಚನೆ ಮಾಡೋದಲ್ಲ, ಭಿನ್ನತೆಗಳ ನಡುವೆಯೂ ಪರಸ್ಪರ ಬೆಳೆದು ಸಾಗೋದು. ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದರೆ ಅಸಮಾಧಾನಗಳು ತಾನಾಗೆ ದೂರವಾಗ್ತವೆ. ನಿಜವಾದ ಹೊಂದಾಣಿಕೆ ಎಂದರೆ ಒಬ್ಬರ ಭಾವನೆಗಳಿಗೆ ಮತ್ತೊಬ್ಬರು ಸ್ಪಂದಿಸುವುದು ಎಂದರ್ಥ.
ಒಬ್ಬರ ಹೃದಯದ ಮಾತು ಇನ್ನೊಬ್ಬರ ಅರ್ಥ ಮಾಡಿಕೊಂಡಾಗ ಅಲ್ಲಿ ಮಾತುಗಳ ಅವಶ್ಯಕತೆ ಇರೋದಿಲ್ಲ. ಪರಸ್ಪರ ಕಾಳಜಿ ಇರುವ ಸಂಬಂಧದಲ್ಲಿ ನೆಮ್ಮದಿ ತಾನಾಗಿಯೇ ಅರಳುತ್ತದೆ. ನಿಜವಾದ ಹೊಂದಾಣಿಕೆ ಭಾವನೆಗಳನ್ನು ಓದುವ ಕಲೆಯಲ್ಲೇ ಇದೆ. ನಿಜವಾದ ಪ್ರೀತಿ ಶಬ್ದಗಳೇ ಇಲ್ಲದ ಮಾತುಗಳಲ್ಲಿ ಅಡಗಿದೆ. ಒಮ್ಮೆ ನಿಮ್ಮ ಹೃದಯ ಇನ್ನೊಬ್ಬರ ಭಾವನೆಗಳನ್ನು ಅರ್ಥೈಸುವ ಮುನ್ನವೇ ಓದಲು ಕಲಿತರೆ ಅಲ್ಲಿ ಪ್ರೀತಿ ಮತ್ತು ಹೊಂದಾಣಿಕೆ ಶಾಶ್ವತವಾಗಿ ಉಳಿದುಬಿಡುತ್ತೆ. ಸಂಬಂಧವನ್ನು ಬಲಪಡಿಸೋದು ಕೇವಲ ಒಳ್ಳೆಯ ಕ್ಷಣಗಳಲ್ಲ, ಕಠಿಣ ಸತ್ಯಗಳನ್ನು ಒಪ್ಪಿಕೊಳ್ಳುವ ಸಾಮರ್ಥ್ಯದಲ್ಲಿದೆ. ನಿಮ್ಮ ನಡುವೆ ಅದೆಷ್ಟೇ ಪ್ರೀತಿ ಇದ್ದರೂ ಕೂಡ ಅರ್ಥ ಮಾಡಿಕೊಳ್ಳುವ ಗುಣವಿಲ್ಲದಿದ್ದರೆ ಅಂತಹ ಸಂಬಂಧಗಳು ಬಹುಬೇಗ ನಶಿಸಿ ಹೋಗ್ತವೆ. ನಿಜವಾದ ಹೊಂದಾಣಿಕೆ ಅರ್ಥ ಮಾಡಿಕೊಳ್ಳುವ ಮನಸ್ಸಿನಿಂದ ಬರ್ತದೆ, ಪರಸ್ಪರ ಬದಲಾವಣೆಯ ಪ್ರೇರಣೆಯಿಂದ ಬೆಳೀತದೆ. ಪ್ರೀತಿಯಲ್ಲಿ ಸದಾ ಮಾತು ಮುಖ್ಯವಲ್ಲ, ಕೆಲವೊಮ್ಮೆ ಮೌನದಲ್ಲಿಯೇ ಹೆಚ್ಚು ಅರ್ಥವಿರುತ್ತದೆ. ನಿಮ್ಮ ಹೃದಯ ಮತ್ತೊಬ್ಬರ ನೋವನ್ನು ಪಕ್ಕದಲ್ಲಿ ಇದ್ದಂತೆ ಗ್ರಹಿಸಿದರೆ ಪ್ರೀತಿ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಪರಸ್ಪರ ಅರ್ಥೈಸಿಕೊಳ್ಳುವ ಪ್ರೀತಿ ದೀರ್ಘಕಾಲ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಮಾತನಾಡುವ ಬಯಕೆ ಇರುತ್ತದೆ, ಆದರೆ ಅರ್ಥ ಮಾಡಿಕೊಳ್ಳುವ ಮನಸ್ಸು ಬಹಳ ಅಪರೂಪ. ಸಂಬಂಧಗಳಲ್ಲಿ ಮಾತಿಗಿಂತ ದೊಡ್ಡದು ಮನಸ್ಸುಗಳ ಅನುಸಂಧಾನ. ನಮ್ಮ ನೋವನ್ನು ಎದುರಿಗಿರೋರು ಅರ್ಥ ಮಾಡ್ಕೋಬೇಕು ಎಂಬುದು ಎಷ್ಟು ಮುಖ್ಯವೋ ಹಾಗೆ ಇನ್ನೊಬ್ಬರ ಭಾವನೆಗಳನ್ನು ನೀವು ಕೂಡ ಅರ್ಥ ಮಾಡಿಕೊಳ್ಬೇಕು ಎಂಬುದು ಕೂಡ ಅಷ್ಟೇ ಸತ್ಯ. ನಿಜವಾದ ಹೊಂದಾಣಿಕೆ ಅಂದರೆ ನಮ್ಮ ಕಣ್ಣಳತೆಯಲ್ಲೇ ಎಲ್ಲವನ್ನೂ ಅಳೆಯೋದಲ್ಲ, ಅವರ ಭಾವನೆಗಳನ್ನು ಮತ್ತು ನೋವುಗಳನ್ನು ಅರ್ಥ ಮಾಡಿಕೊಳ್ಳೋದು. ಒಮ್ಮೆ ಈ ಅರ್ಥ ವ್ಯಾಖ್ಯಾನವನ್ನು ನಾವು ಕಲಿತ್ರೆ ಜೊತೆ ಜೊತೆಗೆ ಪ್ರೀತಿಯ ಹೆಜ್ಜೆಯನ್ನು ಹಾಕ್ಬೋದು. ಸಂಬಂಧಗಳು ಹಳೆಯದಾದರೂ ಪರವಾಗಿಲ್ಲ, ಆದರೆ ಪರಸ್ಪರ ಅರ್ಥೈಸಿಕೊಳ್ಳುವ ಶಕ್ತಿ ಸದಾ ಹಸಿರಾಗಿರಲಿ. ಪ್ರೀತಿಯ ನಿಜವಾದ ಅರ್ಥ ಒಟ್ಟಿಗೆ ಇರುವುದಲ್ಲ, ದೂರವಿದ್ದರೂ ಕೂಡ ಒಬ್ಬರ ಭಾವನೆಗಳನ್ನು ಇನ್ನೊಬ್ಬರು ಅರಿಯೋದಾಗಿದೆ. ಹೃದಯಗಳು ಒಟ್ಟಾಗಿ ಸ್ಪಂದಿಸಿದಾಗ ಪ್ರೀತಿ ಹೊಸ ಜೀವನ ಪಡೀತದೆ.